Baby, baby, yeah. There's a meeting in my bed, in my bed. There's a meeting in my bed, in my bed. There's a
Hey guys, welcome to Siya's Lifestyle. ನಾನಿವತ್ತು ನಮ್ಮ ಪಾಪುದ ಗೋಲ್ಡ್ ಆ್ಯಂಡ್ ಸಿಲ್ವರ್ದು ಕಲೆಕ್ಷನ್ ತೋರ್ಸಾತೀನಿ. ಆಲ್ಮೋಸ್ಟ್ ಎಲ್ಲ ಗಿಫ್ಟ್ಸ್ ಇದಾವೆ. ನಾನು ಯಾವ್ದು ತೊಗೊಂಡೀನಿ, ಆಮೇಲೆ ಗಿಫ್ಟ್ಸ್ ಯಾವ್ದು ಬಂದಾವ ಅನ್ನೋದನ್ನು ಈ ವ್ಲಾಗ್ ಒಳಗೆ ಹೇಳ್ತೀನಿ ನಾನು. ಇದು ಕೈಯೊಳಗಿಂದ ಖಡ್ಗ ಅಂತ ಹೇಳ್ಬೋದು. ಇದೊಂದು ಸಿಕ್ಸ್ ಫೇರ್ ಬಂದೈತಿ ಎಲ್ಲ ಗಿಫ್ಟ್ಸನ್ನು. ನಾನು ಎರಡು ನಂಗೆ ಇಷ್ಟ ಆಗಿರೋದು ಎರಡು ಫೇರ್ ಇಟ್ಕೊಂಡೀನಿ, ಮಿಕ್ಕಿದ್ದೆಲ್ಲ ಹಂಗೆ ತೆಗೆದಿಟ್ಟೀನಿ. ಇವಾಗ ತೋರ್ಸಾತೀನಲ್ಲ, ಇದನ್ನು ನಾನು ತೆಗೆದಿಟ್ಕೊಂಡೀನಿ ಪಾಪುಗೆ ಯೂಸ್ ಮಾಡಿದ್ರೆ ಆತಂತ. ಸದ್ಯಕ್ಕೆ ಇದು ಅವ್ನ ಕೈಗೆ ಬರೋಂಗಿಲ್ಲ, ಬಟ್ ನಂಗೆ ಇಷ್ಟ ಆಯ್ತಂತ ತೆಗೆದಿಟ್ಕೊಂಡೀನಿ. ಇದೊಂದು, ಆಮೇಲೆ ಇನ್ನೊಂದು ತೋರಿಸ್ತೀನಿ ನಿಮ್ಗೆ. ಇದು ಬಂದುಬಿಟ್ಟು ನಾನು ಚಿಕ್ಕವಳಿದ್ದಾಗ ನಾನು ಯೂಸ್ ಮಾಡಿದಂಥ ಗೆಜ್ಜೆ, ಗೋಡಂಬಿ ಗೆಜ್ಜೆ ಅಂತ ಕರೀತಾರೆ ಇದನ್ನು. ಹಂಗೆ ಇಟ್ಟಿದ್ರು ಮಮ್ಮಿ ತೆಗ್ದು. ನಾನು ಹೊಸ ತೊಗೊಳೋಕ್ಕಿಂತ ಇದನ್ನು ಹಾಕಿ ಇದನ್ನು ಇದಕ್ಕನ ಬೆಳ್ಳಿ ನೀರು ಕುಡಿಸಿ ಯೂಸ್ ಮಾಡತ್ತೀನಿ. ಏನೋ ಒಂಥರ ಸ್ಪೆಷಲ್ ಇದು ಅಷ್ಟನ್ನು. ಪೆಂಡೆದ ಗೆಜ್ಜೆ, ಗೋಡಂಬಿ ಗೆಜ್ಜೆ ನಂದನ ಯೂಸ್ ಮಾಡತ್ತೀನಿ ಪಾಪುಗೆ. ಆಮೇಲೆ ಇದು ಕೃಷ್ಣಂದು ಹಾಲ್ಗಡ್ಗ ಅಂತ ಕಾಲೊಳಗೆ ಹಾಕ್ಕೊಳ್ಳೋದು. ಇದು ನಮ್ಮ ದೊಡ್ಡಮ್ಮ ತಂದಿದ್ದು ಗಿಫ್ಟ್ ಅನ್ನೋದು. ಆಮೇಲೆ ಇದೊಂದು ಕೈಯೊಳಗೆ ಹಾಕೋದು, ಇದನ್ನು ನಾನು ಪಾಪುಗಂತ ಇಟ್ಕೊಂಡೇನಿ. ಇವಾಗ ಹಾಕೇನಿ ಇದನ್ನು ಕೈಯೊಳಗೆ, ಅವ್ನ ಕೈಯೊಳಗೆ ಅದಾವ ಇವು. ಸ್ವಲ್ಪ ದೊಡ್ಡದಾಕೈತಿ ಬಟ್ ನಡೆಯತ್ತೆ. ಆಮೇಲೆ ಇದು ಬೆಳ್ಳಿ ರಿಂಗ್ಸ್ ಒಂದು ನಮ್ಮ ಮನೆಯವ್ರು ತಂದಿದ್ರು, ಇನ್ನೊಂದು ಗಿಫ್ಟ್ ಬಂದಿದ್ದು. ಅಂದ್ರೆ ನಾಮಕರಣ ಮಾಡೋ ಟೈಮ್ ಒಳಗೆ ಒಂದು ಬೆಳ್ಳಿದ್ದು ಒಂದು ಗೋಲ್ಡ್ ತರ್ ತರೋದಿರ್ತೈತಿ ಗಂಡನ ಮನೆ ಕಡೆಯವ್ರು. ಆಮೇಲೆ ಇದು ಒಂದು ಕೊರಳೊಳಗಿನ ಚೈನ್, ಇದು ಗಿಫ್ಟ್ ಬಂದಿದ್ದು. ಇದು ಗುಂಡ್ಗಡ್ಗಿ, ಇದನ್ನು ನಮ್ಮ ರಿಲೇಟಿವ್ಸ್ ಕೊಟ್ಟಿದ್ದನ. ನಮ್ಮೂರೊಳಗೆ ಜಾತ್ರೆ ಐತ್ರಿ ನಾಳೆ, ಹಾಗಾಗಿ ನಿನ್ನೆಯಿಂದ ಸಾಂಗ್ ಹಾಕತ್ ಬಿಟ್ಟಾರ. ನಾನು ವಾಯ್ಸ್ ಓವರ್ ಕೊಡೋ ಮುಂದೆ ಸ್ವಲ್ಪ ಕೇಳಿಸ್ತೈತಿ, ಅಡ್ಜಸ್ಟ್ ಮಾಡ್ಕೊರಿ. ಇದೊಂದು ಚೈನ್, ನಾ ಇದನ್ನ ಪಾಪುಗೆ ಯೂಸ್ ಮಾಡಿಲ್ಲ, ಗೊತ್ತಿಲ್ಲ ಯೂಸ್ ಮಾಡ್ತೇನೋ ಅಥವಾ ಯಾರಿಗಾದ್ರೂ ಗಿಫ್ಟ್ ಮಾಡೋಕೆ ಬರ್ತಿತ್ತು. ಆ್ಯಕ್ಚುಲಿ ಅವನಿಗೆ ಕೂಡ ಇದು ಗಿಫ್ಟ್ ಬಂದಿದ್ದನ. ಇನ್ನಿದು ಉಡ್ದಾರ, ಇದನ್ನು ನಾವೇ ತಂದಿದ್ದೆ. ಇದಕ್ಕೆ ಟೂ ಪಾಯಿಂಟ್ ಫೈವ್ ಕೆ ಏನೋ ಕೊಟ್ಟೀವಿ. ಅವು ಹಿಂಗೆ ದೊಡ್ಡದಾಕೈತಿ ಇದು, ಹಾಗಾಗಿ ಇನ್ನೂ ಯೂಸ್ ಮಾಡಿಲ್ಲ ಇದನ್ನು. ಆಮೇಲೆ ನಮ್ಮ ಮನೆಯೊಳಗೆ ದೇವಿ ಅದಾಳ, ಹಾಗಾಗಿ ಗೆಜ್ಜೆ ಉಡ್ದಾರ ಕಟ್ಟಂಗಿಲ್ಲ ನಮ್ಮದು ಮಮ್ಮಿ ಸೈಡ್. ಇನ್ನು ನಾನು ಹಸ್ಬೆಂಡ್ ಮನೆಗೆ ಹೋಗಿಂದು ಯೂಸ್ ಮಾಡಿದ್ರೆ ಆತಂತ ಇಟ್ಟೇನಿ. ಅದು ಇಷ್ಟು ಸಿಲ್ವರ್ ಐಟಮ್ಸ್ ಬಂದಾವ. ಇನ್ನು ಗೋಲ್ಡ್ ಬಂದುಬಿಟ್ಟು ಇದು ಗಿಫ್ಟ್ ಬಂದಿದ್ವು, ಒಂದು ಐದು ರಿಂಗ್ ಬಂದಿದ್ವು. ಅದ್ರಾಗ ನಾವೊಂದು ಇನ್ನೊಬ್ರಿಗೆ ಗಿಫ್ಟ್ ಮಾಡೇವಿ. ಇನ್ನು ನಾಲ್ಕು ಅದಾವ, ನೋಡ್ಬೇಕು. ಇದು ಪಾಪು ಕೈಗೆ ಲೂಸ್ ಆಕೈತಿ ಇನ್ನು. ಆಮೇಲೆ ಇದ್ರ ಪ್ರೈಸ ಆಮೇಲೆ ಗ್ರಾಮ ನಂಗೆ ಗೊತ್ತಿಲ್ಲ, ಯಾಕಂದ್ರೆ ಎಲ್ಲ ಗಿಫ್ಟ್ ಬಂದಿದ್ವು ಅದಾವ.
ಇದೇನು ಒಂದು ಗ್ರಾಮ್ನು ಇರಂಗಿಲ್ಲ ಅನಿಸ್ತೈತಿ ನಂಗೆ, ಒಂದು ಗ್ರಾಮಿಗೆ ಕಡಿಮೆ ಇರ್ಬೋದು. ನಮ್ಮ ಕಡೆ ಒಂದನೇ ಅಂತೀವಲ್ಲ ಹಂಗಿರ್ಬೋದು, ಒಂದನೇ ಎರಡನೇ ಅಷ್ಟಿರ್ಬೋದು ಅನ್ಕೋತೀನಿ ನಾನು. ಇದ್ರ ಮೇಲೆ ಸ್ವಸ್ತಿಕ್ ಐತಿ, ಒಂದು ಗಣೇಶ ಐತಿ, ಇನ್ನೆರಡು ಹಂಗೆ ಪ್ಲೇನ್ ಡಿಸೈನ್ ಇದಾವೆ. ಆಮೇಲೆ ಇದು ಕೈಕಟ್ಟು ಅಂತೀವಿ ನಾವು, ಇದು ನಾಲ್ಕನೇ ತೂಕ ಐತಿ, ಅಂದ್ರೆ ಅರ್ಧ ತೊಲಿದು ಹಾಫ್ ಅಂದ್ರೆ ಎರಡೂವರೆ ಗ್ರಾಮಿಗೆ ಆಗೈತಿ ಬಳಿ. ಟ್ವೆಂಟಿ ಒನ್ನೂ ಸಿಕ್ತು ನಮ್ಗೆ. ತೊಗೊಂಡು ಒಂದು ಎರಡು ಮೂರು ತಿಂಗಳಾಯ್ತು. ಇವಾಗ ಏಯ್ಟಿ ಫೋರ್ ಐತಿ ಬಂಗಾರ, ಏಯ್ಟಿ ಫೋರ್ ತೌಸಂಡ್ ಐತಿ. ಆಮೇಲೆ ಇದೊಂದು ಚೈನ್, ಇದು ಬಂದ್ಬಿಟ್ಟು ನಾಲ್ಕು ಗ್ರಾಮ್ ಐತಿ, ಅಂದ್ರೆ ಅರ್ಧ ತೊಲಿಗೆ ಒಂದು ಗ್ರಾಮ್ ಕಡಿಮೆ ಐತಿ. ನಾನು ಯೂಸ್ ಮಾಡ್ಬೋದು, ಪಾಪುಗೂ ಯೂಸ್ ಮಾಡಿದ್ರೆ ಅಂತಂದು ಇದನ್ನು ನಾವೇ ತೊಗೊಂಡೀವಿ. ಇದ್ರದ್ದು ಪ್ರೈಸ್ ಬಂದುಬಿಟ್ಟು ತರ್ಟಿ ಟೂ ಏನೋ ಆಗಿತ್ತು, ಟೂ ತೌಸಂಡ್ ಕಟ್ ಮಾಡಿ ತರ್ಟಿಗೇನೋ ಸಿಕ್ಕಿತ್ತು ನಮ್ಗೆ.
ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.